ನಮ್ಮ ಸುತ್ತಮುತ್ತ ಎಷ್ಟೊಂದು ಜೀವಿಗಳಿವೆ ಅಲ್ವಾ? ಆದ್ರೆ ಒಂದು ಕಲ್ಲುಗೂ ಒಂದು ಪುಟ್ಟ ಬೀಜಕ್ಕೂ ಇರೋ ವ್ಯತ್ಯಾಸವಾದ್ರೂ ಏನು? ಅಂದ್ರೆ ಜೀವಂತವಾಗಿರೋದು ಅಂದ್ರೆ ನಿಜವಾಗ್ಲೂ ಏನು? ಬನ್ನಿ, ಇವತ್ತು ಇದ್ರ ಬಗ್ಗೆನೇ ಮಾತಾಡೋಣ.
ಸರಿ, ಹಾಗಾದ್ರೆ ಮೊದ್ಲು ಒಂದು ವಸ್ತುವಿನಲ್ಲಿ ಜೀವ ಇದೆ, ಇನ್ನೊಂದ್ರಲ್ಲಿ ಇಲ್ಲ ಅಂತ ನಾವು ಸಾಮಾನ್ಯವಾಗಿ ಹೇಗೆ ಕಂಡುಹಿಡಿತೀವಿ? ತುಂಬಾನೇ ಬೇಸಿಕ್ ಆಗಿರೋ ಕೆಲವು ವಿಷಯಗಳಿಂದ ಶುರು ಮಾಡೋಣ, ಆಯ್ತಾ?
ಹಾಗಾದ್ರೆ ಈ ಜೀವ ಇರೋದಕ್ಕೂ ಇಲ್ಲದೇ ಇರೋದಕ್ಕೂ ಇರೋ ವ್ಯತ್ಯಾಸವನ್ನ ಕಂಡಿಡಿಯೋದು ಹೇಗೆ? ಸಾಮಾನ್ಯವಾಗಿ ನಮ್ ತಲೆಗೆ ಮೊದ್ಲು ಬರೋದೇನೋ ಕಣ್ಣಿಗೆ ಕಾಣೋ ಕೆಲವು ಸ್ಪಷ್ಟವಾದ ಸೂಚನೆಗಳು ಅಲ್ವಾ?
ಉದಾಹರಣೆಗೆ ಒಂದು ನಾಯಿ ಓಡ್ತಾ ಇರೋದನ್ನ, ಅಥವಾ ಒಂದು ಹಸು ಏನೋ ಜಗ್ಗಿತಾ ಇರೋದನ್ನ, ಇಲ್ಲಾಂದ್ರೆ ಯಾರಾದ್ರೂ ಜೋರಾದ್ ಮಾತಾಡ್ತಾ ಇರೋದನ್ನ ನೋಡಿದ ತಕ್ಷಣ ಹೌದು, ಇವು ಜೀವಿಗಳು ಅಂತ ನಮ್ಗೆ ಗೊತ್ತಾಗತ್ತೆ. ಯಾಕಂದ್ರೆ ಈ ತರಹದ ಚಲನೆಗಳು ಜೀವ ಇದೆ ಅನ್ನೋದಕ್ಕೆ ಒಂದು ಕ್ಲಿಯರ್ ಆದ ಸೈನ್ ಅಂತ ನಮ್ಗೆ ಅನ್ಸುತ್ತೆ.
ಹಾಗಾದ್ರೆ ಮೂವ್ಮೆಂಟ್ ಅಥವಾ ಚಲನೆಯೇ ಜೀವ ಇದೆ ಅಂತ ಹೇಳೋಕೆ ಒಂದು ಮುಖ್ಯವಾದ ಲಕ್ಷಣನಾ? ಆದ್ರೆ ಯೋಚನೆ ಮಾಡಿ, ಇದು ಅಷ್ಟೊಂದು ಸಿಂಪಲ್ ಆಗಿರೋ ವಿಷಯನಾ? ಬನ್ನಿ, ಇದನ್ನೇ ಸ್ವಲ್ಪ ಡೀಪ್ ಆಗಿ ನೋಡೋಣ.
ಸಾಮಾನ್ಯವಾಗಿ ನಾವೆಲ್ಲರೂ ಅಂದ್ಕೊಳ್ಳೋದೇನಪ್ಪಾ ಅಂದ್ರೆ, ಜೀವ ಅಂದ್ರೆ ಚಲನೆ. ಅದು ಓಡಾಡೋದಿರ್ಬೋದು ಅಥವಾ ನಿಧಾನಕ್ಕೆ ಬೆಳೆಯೋದಿರ್ಬೋದು, ಒಟ್ನಲ್ಲಿ ಏನಾದ್ರೂ ಒಂದು ಮೂವ್ಮೆಂಟ್ ಇರಬೇಕು.
ಆದ್ರೆ ಇಲ್ಲೊಂದು ಸಣ್ಣ ಸಮಸ್ಯೆ ಇದೆ. ಯೋಚನೆ ಮಾಡಿ, ಮಲಗಿರೋ ಒಂದು ಪ್ರಾಣಿ, ಅದು ಓಡಾಡ್ತಾ ಇರಲ್ವಲ್ಲ? ಆದ್ರೂ ಅದು ಉಸಿರಾಡ್ತಾ ಇರೋದನ್ನ ನೋಡಿ ಅದು ಬದುಕಿದೆ ಅಂತ ಹೇಳ್ತೀವಿ. ಸರಿ, ಹಾಗಾದ್ರೆ ಗಿಡಮರಗಳ ಕಥೆ ಏನು? ಅವು ದಿನ ಬೆಳೆಯೋದು ನಮ್ಗೆ ಕಾಣಿಸೋದೇ ಇಲ್ಲ ಅಲ್ವಾ?
ಸೊ ಇದ್ರಿಂದ ಏನ್ ಗೊತ್ತಾಗುತ್ತೆ? ಜೀವ ಇದೆ ಅಂತ ಹೇಳೋಕೆ ಕೇವಲ ಕಣ್ಣಿಗೆ ಕಾಣೋ ಚಲನೆ ಒಂದೇ ಸಾಲದು, ಖಂಡಿತವಾಗ್ಲೂ ಸಾಲದು. ಇದರ ಅರ್ಥ ನಮ್ಮ ಬರೀ ಕಣ್ಣಿಗೆ ಕಾಣೋದಕ್ಕಿಂತ ಹೆಚ್ಚು ಆಳವಾಗಿದೆ.
ಹಾಗಾದ್ರೆ ಕಣ್ಣಿಗೆ ಕಾಣೋ ಚಲನೆ ಉತ್ತರ ಅಲ್ಲ ಅಂದ್ರೆ ಉತ್ತರ ಎಲ್ಲಿದೆ? ಬಹುಶಃ ನಾವು ನೋಡ್ಬೇಕಾಗಿರೋದು ನಮ್ಮ ಕಣ್ಣಿಗೆ ಕಾಣದ ಒಂದು ಜಗತ್ತಿನಲ್ಲಿ. ಅದೇ ಮಾಲಿಕ್ಯುಲರ್ ಮೂವ್ಮೆಂಟ್, ಅಂದ್ರೆ ಅಣುಗಳ ಮಟ್ಟದಲ್ಲಿ ನಡೆಯೋ ಚಲನೆ.
ವಿಜ್ಞಾನಿಗಳು ಹೇಳೋದೇನಪ್ಪಾ ಅಂದ್ರೆ, ಜೀವದ ಮೂಲ ಅಡಗಿರೋದೇ ಈ ಆಣ್ವಿಕ ಮಟ್ಟದ ಚಲನೆಯಲ್ಲಿ. ಈ ಚಲನೆಗಳು ಎಷ್ಟು ಸೂಕ್ಷ್ಮ ಅಂದ್ರೆ ಅವು ನಮ್ಮ ಕಣ್ಣಿಗೆ ಕಾಣೋದೇ ಇಲ್ಲ.
ಸರಿ, ಈ ಕಣ್ಣಿಗೆ ಕಾಣದೇ ಇರೋ ಸಣ್ಣ ಸಣ್ಣ ಚಲನೆ ಇದು ಯಾಕಿಷ್ಟೊಂದು ಮುಖ್ಯ? ಇದ್ರಿಂದ ಆಗ್ಬೇಕಾಗಿರೋ ಕೆಲ್ಸವಾದ್ರೂ ಏನು?
ನೋಡಿ, ಇದನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಇಂಟ್ರೆಸ್ಟಿಂಗ್. ಮೊದಲನೇದಾಗಿ, ಎಲ್ಲಾ ಜೀವಿಗಳು ಅಂದ್ರೆ ಅವು ತುಂಬಾ ವ್ಯವಸ್ಥಿತವಾಗಿರೋ ರಚನೆಗಳು. ಅಂದ್ರೆ ಅವುಗಳಲ್ಲಿ ಟಿಶ್ಯೂಗಳು, ಸೆಲ್ಸ್ ಅಂತ ಎಲ್ಲ ಒಂದಕ್ಕೊಂದು ಜೋಡಣೆಯಾಗಿರುತ್ತೆ. ಆದ್ರೆ ಎರಡನೇ ಪಾಯಿಂಟ್, ನಮ್ಮ ಸುತ್ತಮುತ್ತ ಇರೋ ಪರಿಸರದಿಂದಾಗಿ ಈ ವ್ಯವಸ್ಥೆ ನಿರಂತರವಾಗಿ ಹಾಳಾಗ್ತಾ ಇರುತ್ತೆ. ಹಾಗಾದ್ರೆ ಜೀವಿಗಳು ಬದುಕಿರ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಅವು ನಿರಂತರವಾಗಿ ತಮ್ಮನ್ನ ತಾವೇ ರಿಪೇರ್ ಮಾಡ್ಕೋಬೇಕು, ಮೇಂಟೈನ್ ಮಾಡ್ಕೋಬೇಕು. ಕೊನೆಗೆ ಈ ರಿಪೇರ್ ಕೆಲ್ಸ ನಡಿಬೇಕಂದ್ರೆ ಆ ಅಣುಗಳು ಸದಾ ಚಲನೆಯಲ್ಲಿ ಇರ್ಲೇಬೇಕು. ನೋಡಿ, ಎಲ್ಲ ಹೇಗೆ ಒಂದಕ್ಕೊಂದು ಲಿಂಕ್ ಆಗಿದೆ.
ಹಾಗಾದ್ರೆ ಈ ಕಂಟಿನ್ಯೂಯಸ್ ರಿಪೇರಿ ಮತ್ತೆ ಮೇಂಟೆನೆನ್ಸ್ ಕೆಲ್ಸ ಇದೆಯಲ್ಲ, ಇದು ಒಂದೇ ಒಂದು ಪ್ರಕ್ರಿಯೆ ಅಲ್ಲ. ಬದಲಿಗೆ ಇದು ಒಟ್ಟಾಗಿ ನಡೆಯೋ ಹಲವಾರು ಪ್ರಕ್ರಿಯೆಗಳ ಒಂದು ಗುಂಪು.
ಈ ಎಲ್ಲಾ ಪ್ರಕ್ರಿಯೆಗಳನ್ನ ಒಟ್ಟಿಗೆ ಸೇರಿಸಿ ನಾವು ಜೀವಕ್ರಿಯೆಗಳು ಅಥವಾ ಲೈಫ್ ಪ್ರಾಸೆಸಸ್ ಅಂತ ಕರಿತೀವಿ. ಆಶ್ಚರ್ಯ ಅಂದ್ರೆ, ಒಂದು ಜೀವಿ ಸುಮ್ನೆ ಕೂತಿದ್ರೂ ಸರಿ, ಮಲಗಿದ್ರೂ ಸರಿ, ಈ ಕೆಲ್ಸಗಳು ಮಾತ್ರ ನಾನ್ ಸ್ಟಾಪ್ ಆಗಿ ನಡೀತಾನೇ ಇರಬೇಕು.
ಈಗ ಯೋಚ್ನೆ ಮಾಡಿ, ಯಾವುದೇ ಒಂದು ಮೇಂಟೆನೆನ್ಸ್ ಕೆಲ್ಸ ಮಾಡ್ಬೇಕಂದ್ರೆ ಏನ್ ಬೇಕು? ಎನರ್ಜಿ ಬೇಕು ಅಲ್ವಾ? ಜೀವಿಗಳಿಗೂ ಅಷ್ಟೆ, ಈ ಎಲ್ಲ ಕೆಲ್ಸ ಮಾಡೋಕೆ ಶಕ್ತಿ ಬೇಕು. ಆ ಶಕ್ತಿ ಮತ್ತೆ ಬೆಳವಣಿಗೆಗೆ ಬೇಕಾದ ಕಚ್ಚಾ ವಸ್ತುಗಳು ಎಲ್ಲಿಂದ ಬರುತ್ತೆ? ಹೊರಗಿನಿಂದ, ಅಂದ್ರೆ ಸಾಮಾನ್ಯವಾಗಿ ನಾವು ತಿನ್ನೋ ಆಹಾರದಿಂದ.
ಹಾಗಾದ್ರೆ ನಮ್ಮ ಮೊದಲ ಮತ್ತು ಅತಿ ಮುಖ್ಯವಾದ ಜೀವಕ್ರಿಯೆ ಯಾವುದು? ಅದೇ ಪೋಷಣೆ, ಅಂದ್ರೆ ನ್ಯೂಟ್ರಿಷನ್. ಸರಳವಾಗಿ ಹೇಳೋದಾದ್ರೆ, ಎನರ್ಜಿ ಮತ್ತೆ ಬೇಕಾದ ಸಾಮಗ್ರಿಗಳಿಗೋಸ್ಕರ ಆಹಾರವನ್ನ ದೇಹದ ಒಳಗೆ ತಗೊಳ್ಳೋ ಪ್ರಕ್ರಿಯೆ.
ಸರಿ, ಆಹಾರ ತಗೊಂಡಾಯ್ತು, ಮುಂದೇನು? ಅದ್ರಿಂದ ಎನರ್ಜಿ ರಿಲೀಸ್ ಆಗ್ಬೇಕಲ್ವಾ? ಆ ಕೆಲ್ಸ ಮಾಡೋದೇ ಉಸಿರಾಟ, ಅಂದ್ರೆ ರೆಸ್ಪಿರೇಷನ್. ನಾವು ತಗೊಂಡ ಆಹಾರವನ್ನ ಸಾಮಾನ್ಯವಾಗಿ ಆಕ್ಸಿಜನ್ನಕದ ಸಹಾಯದಿಂದ ಒಡೆದು ಆ ರಿಪೇರ್ ಕೆಲ್ಸಕ್ಕೆಲ್ಲ ಬೇಕಾದ ಶಕ್ತಿಯನ್ನ ಬಿಡುಗಡೆ ಮಾಡೋ ಪ್ರಕ್ರಿಯೆನೇ ಇದು. ಈಗ ಈ ಎಲ್ಲಾ ಪ್ರಾಸೆಸ್ ಇದೆಯಲ್ಲ, ಇದು ಅಮೀಬಾದಂತಹ ಒಂದೇ ಒಂದು ಸೆಲ್ಲಿರೋ ಜೀವಿಗಳಿಗೆ ತುಂಬಾ ಸಿಂಪಲ್. ಆದ್ರೆ ನಮ್ಮ ತರಹದ ದೊಡ್ಡ ಕಾಂಪ್ಲೆಕ್ಸ್ ಜೀವಿಗಳಲ್ಲಿ ಪರಿಸ್ಥಿತಿ ತುಂಬಾನೇ ಜಟಿಲವಾಗತ್ತೆ.
ಇಲ್ಲೇ ಇದೆ ನೋಡಿ ಮುಖ್ಯವಾದ ವ್ಯತ್ಯಾಸ. ಒಂದೇ ಸೆಲ್ಲಿರೋ ಜೀವಿಯಲ್ಲಿ ಅದರ ಇಡೀ ದೇಹ ಹೊರಗಿನ ಪರಿಸರದ ಜೊತೆ ಡೈರೆಕ್ಟ್ ಕಾಂಟ್ಯಾಕ್ಟ್ನಲ್ಲಿರುತ್ತೆ. ಅದಕ್ಕೆ ಬೇಕಾದ್ದೆಲ್ಲ ಸುಲಭವಾಗಿ ಒಳಗೆ ಬರುತ್ತೆ, ಬೇಡವಾದ್ದು ಹೊರಗೆ ಹೋಗುತ್ತೆ. ಆದ್ರೆ ನಮ್ಮ ತರಹದ ಬಹುಕೋಶೀಯ ಜೀವಿಗಳಲ್ಲಿ ಹಾಗಲ್ಲ. ದೇಹದ ಒಳಗಡೆ ಇರೋ ಕೋಟ್ಯಾಂತರ ಸೆಲ್ಸ್ಗಳಿಗೆ ಹೊರಗಿನ ಪ್ರಪಂಚದ ಜೊತೆ ಡೈರೆಕ್ಟ್ ಕಾಂಟ್ಯಾಕ್ಟೇ ಇರಲ್ಲ. ಹಾಗಾಗಿ ಅವುಗಳಿಗೆ ಬೇಕಾದ ವಸ್ತುಗಳು ಸಿಗೋ ಹೇಗೆ?
ಇದು ಒಂದು ದೊಡ್ಡ ಸವಾಲನ್ನ ಸೃಷ್ಟಿ ಮಾಡುತ್ತೆ. ಈ ಸವಾಲನ್ನ ಎದುರಿಸೋಕೆ ವಿಶೇಷವಾದ ಸಿಸ್ಟಮ್ಗಳೇ ಬೇಕು.
ಹಾಗಾಗಿ ಈ ಸಮಸ್ಯೆಯನ್ನ ಬಗೆಹರಿಸೋಕೆ ನಮ್ಮ ತರಹದ ಜೀವಿಗಳಲ್ಲಿ ಇನ್ನೂ ಎರಡು ಮುಖ್ಯವಾದ ವ್ಯವಸ್ಥೆಗಳು ಇವೆ. ಒಂದು, ಪ್ರತಿಯೊಂದು ಸೆಲ್ಗೂ ಆಹಾರ ಮತ್ತೆ ಆಮ್ಲಜನಕವನ್ನ ಸಾಗಿಸೋಕೆ ಒಂದು ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್. ಇನ್ನೊಂದು, ಆ ಸೆಲ್ಸ್ಗಳಿಂದ ಉತ್ಪತ್ತಿಯಾಗೋ ವಿಷಕಾರಿ ತ್ಯಾಜ್ಯವನ್ನ ಹೊರಗೆ ಹಾಕೋಕೆ ಒಂದು ಎಕ್ಸ್ಕ್ರಿಷನ್ ಸಿಸ್ಟಮ್.
ಸರಿ, ಈ ಎಲ್ಲಾ ಸಿಸ್ಟಮ್ಗಳು ಯಾಕ್ ಬೇಕು ಅಂತ ಈಗ ನಮ್ಗೆ ಅರ್ಥವಾಯ್ತು. ಹಾಗಾದ್ರೆ ಒಟ್ಟಾರೆಯಾಗಿ ಜೀವವನ್ನ ಕಾಪಾಡಿಕೊಳ್ಳೋಕೆ ಬೇಕಾಗಿರೋ ಆ ಮೂಲಭೂತ ಪ್ರಕ್ರಿಯೆಗಳು ಯಾವುವು ಅಂತ ಒಮ್ಮೆ ನೋಡೋಣ.
ಹಾಗಾದ್ರೆ ಆ ನಾಲ್ಕು ಮುಖ್ಯವಾದ ಜೀವಕ್ರಿಯೆಗಳು ಇವೇ ನೋಡಿ. ಮೊದಲನೇದು ಪೋಷಣೆ, ಅಂದ್ರೆ ಆಹಾರ ತಗೊಳ್ಳೋದು. ಎರಡನೇದು ಉಸಿರಾಟ, ಅಂದ್ರೆ ಆ ಆಹಾರದಿಂದ ಶಕ್ತಿ ಬಿಡುಗಡೆ ಮಾಡೋದು. ಮೂರನೇದು ಸಾಗಾಣಿಕೆ, ಅಂದ್ರೆ ಬೇಕಾದ ವಸ್ತುಗಳನ್ನ ದೇಹದ ಎಲ್ಲಾ ಕಡೆ ತಲುಪಿಸೋದು. ಮತ್ತು ಕೊನೆದಾಗಿ ವಿಸರ್ಜನೆ, ಅಂದ್ರೆ ಬೇಡವಾದ ತ್ಯಾಜ್ಯವನ್ನ ದೇಹದಿಂದ ಹೊರಹಾಕೋದು. ಈ ನಾಲ್ಕೂ ಒಟ್ಟಿಗೆ ಕೆಲಸ ಮಾಡಿದಾಗ ಮಾತ್ರ ಜೀವ ಉಳಿಯೋದು.
ಸರಿ, ಹಾಗಾದ್ರೆ ಜೀವವನ್ನ ಉಳಿಸ್ಕೊಳ್ಳೋಕೆ ಯಾವೆಲ್ಲ ಪ್ರಕ್ರಿಯೆಗಳು ಬೇಕು ಅಂತ ನಮಗೀಗ ಗೊತ್ತಾಯ್ತು. ಅದೇ ಅಸಲಿ ಕುತೂಹಲ ಶುರುವಾಗೋದೇ ಈಗ. ಈ ಪ್ರತಿಯೊಂದು ಸಿಸ್ಟಮ್, ಪೋಷಣೆ, ಉಸಿರಾಟ, ಸಾಗಾಣಿಕೆ, ವಿಸರ್ಜನೆ, ಇವು ನಿಜವಾಗ್ಲೂ ಹೇಗೆ ಕೆಲ್ಸ ಮಾಡ್ತವೆ? ಜೀವ ಅನ್ನೋ ಈ ಅದ್ಭುತವನ್ನ ಹೇಗೆ ಕಾಪಾಡ್ತವೆ? ಇದೊಂದು ಯೋಚನೆ ಮಾಡ್ಬೇಕಾದ ವಿಷಯ ಅಲ್ವಾ?